ನಮಸ್ತೆ ವೀಕ್ಷಕರೇ, ಇವತ್ತು ನಾನು ನಮ್ಮ ಮನೆಯಲ್ಲಿ ದೀಪಾವಳಿ ಸೆಲೆಬ್ರೇಷನ್ ನಾವು ಯಾವ ರೀತಿ ಆಚರಣೆ ಮಾಡಿದೀವಿ ಅಂತ ನಾನು ನಿಮ್ಗೆ ಈ ವಿಡಿಯೋದ ಮೂಲಕ ತೋರಿಸ್ತೀನಿ. ನಾವು ದೀಪಾವಳಿ ಹಬ್ಬಕ್ಕೆ ಅಂತ ಊರಿಗೆ ಹೋಗಿದ್ವಿ. ಸೊ ಬೆಂಗಳೂರಿಂದ ಊರಿಗೆ ಹೋಗಿ ನಾವು ಹೋಗೋ ದಿವ್ಸ ಹೋಗಿದ್ ದಿವ್ಸ ನೀರ್ ತುಂಬಾ ಹಬ್ಬ ಇತ್ತು. ಸೊ ನಾವು ಡೈರೆಕ್ಟ್ ಆಗಿ ಊರಿಗೆ ಹೋಗಿಲ್ಲ, ನಾವು ಧರ್ಮಸ್ಥಳ ಮಂಜುನಾಥನ ದರ್ಶನ ಮಾಡ್ಕೊಂಡು ಹಂಗೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಅಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಸೌತಡ್ಕ ಗಣಪತಿ ದೇವಸ್ಥಾನ ದೇವ್ರ ದರ್ಶನ ಮಾಡ್ಕೊಂಡು ನಾವು ಊರಿಗೆ ಹೋಗಿದ್ವಿ. ನಾವು ಹೋಗೋ ದಿವ್ಸ ಮನೆಯಲ್ಲಿ ನೀರ್ ತುಂಬಾ ಹಬ್ಬ ಇತ್ತು. ಕರೆಕ್ಟ್ ಆಗಿ ನೀರ್ ತುಂಬಾ ಹಬ್ಬ ದಿವ್ಸ ನೈಟ್ ನೈನ್ ಓ ಕ್ಲಾಕ್ ನಾವು ಕರೆಕ್ಟ್ ಆಗಿ ನೀರ್ ತುಂಬಾ ಹಬ್ಬ ದಿವ್ಸ ನೈಟ್ ನೈನ್ ಓ ಕ್ಲಾಕ್ ಗೆ ರೀಚ್ ಆದ್ವಿ. ಸೊ ನೈಟ್ ನೈನ್ ಓ ಕ್ಲಾಕ್ ಇಂದ ಇನ್ನು ಏನು ಸಂಪ್ರದಾಯಗಳಿದೆ ಅದೆಲ್ಲವನ್ನ ನಾವು ಸೆಲೆಬ್ರೇಟ್ ಮಾಡಿದ್ವಿ. ಅಂಡೆ ಒಲೆನೆಲ್ಲ ಕ್ಲೀನ್ ಮಾಡ್ಕೊಂಡು ಅದಕ್ಕೆ ಗಂಗೆ ಪೂಜೆ ಮಾಡ್ಕೊಂಡು ಪಟಾಕಿ ಹೊಡೆಯೋ ಸೆಲೆಬ್ರೇಷನ್ ಆಗಿರ್ಬೋದು ಅದೆಲ್ಲ ನೈಟ್ ಮುಗಿಸ್ಕೊಂಡ್ವಿ. ಇನ್ನು ಬೆಳಗ್ಗೆ ಎದ್ದು ಎಣ್ಣೆ ಎಲ್ಲ ಹಚ್ಕೊಂಡು ಎಣ್ಣೆ ಸ್ನಾನ ಮಾಡೋದಿತ್ತು, ಆರತಿ ನೋಡೋದಾಗಿತ್ತು, ಅದೆಲ್ಲ ಬೆಳಗ್ಗೆ ಸೆಲೆಬ್ರೇಷನ್ ಮಾಡಿದ್ವಿ. ಹಿಂದೂ ದಂತಕಥೆಯ ಪ್ರಕಾರ ಈ ದಿನದಂದು ಕೃಷ್ಣ ಪರಮಾತ್ಮ, ಕಾಳಿದೇವಿ, ಸತ್ಯಭಾಮ ದೇವತೆಗಳು ದುಷ್ಟ ನರಕಾಸುರನನ್ನ ಸೋಲಿಸಿ ವಿಜಯ ಸಾಧಿಸಿದ ದಿನ. ನರಕಾಸುರ ಎಂಬ ಒಬ್ಬ ದುಷ್ಟ ರಾಕ್ಷಸ ಇದ್ನಂತೆ. ಆತ ಹೆಣ್ಣು ಕುಲವನ್ನ ನಾಶ ಮಾಡುವಂತ ದುಷ್ಟ ಆಸೆಯನ್ನ ಹೊಂದಿದ್ನಂತೆ. ಆತ ಕಣ್ಣಿಗೆ ಬಿದ್ದ ಹೆಣ್ಣು ಮಕ್ಕಳನ್ನು ಹೊತ್ತು ತಂದು ತಾನಿದ್ದ ಕಡೆ ಕೂಡಿ ಹಾಕುತ್ತಿದ್ದ. ಆದ್ರೆ ಒಮ್ಮೆ ಈ ವಿಚಾರ ತಿಳಿದ ಸತ್ಯಭಾಮೆ ಆತನ ಮೇಲೆ ಯುದ್ಧಕ್ಕೆ ನಿಂತಳಂತೆ. ಸತ್ಯಭಾಮೆಯ ಬಲ ಅರಿಯದ ನರಕಾಸುರ ಯುದ್ಧ ಮಾಡಲು ನಿಂತಾಗ ಆತನಿಗೆ ಸೋಲಾಗುತ್ತದೆ. ಬಳಿಕ ಆತ ಕೂಡಿ ಹಾಕಿದ್ದ ಸುಮಾರು ಹದಿನಾರು ಸಾವಿರ ಹೆಣ್ಣು ಮಕ್ಕಳನ್ನು ಆಕೆ ಕಾಪಾಡಿದಳು ಎಂಬ ಕತೆ ಇದೆ. ಆದ್ರೆ ಆ ಹದಿನಾರು ಸಾವಿರ ಹೆಣ್ಣು ಮಕ್ಕಳು ಹೊರಬಂದಾಗ ಸಮಸ್ಯೆಗಳನ್ನು ಎದುರಿಸಿದ್ರಂತೆ. ಆ ಅಂದ್ರೆ ಹೊರಗಡೆಯವರೆಲ್ಲ ಏನ್ ಈ ಸೆರೆಮನೆಯಿಂದ ಬಂದಿದ್ದಾರೆ ಹೆಣ್ಮಕ್ಳು ಅಂತ ಬೇರೆ ತರಾನೇ ಮಾತಾಡ್ಕೊಳ್ತಾರೆ, ಇವರ ಭವಿಷ್ಯ ಹಾಳಾಗುತ್ತೆ, ಇವರ ಭವಿಷ್ಯಕ್ಕೆ ಒಂದು ಕಪ್ಪು ಚುಕ್ಕೆ ಅಂತ ಈ ರೀತಿ ಹಲವು ರೀತಿಯಲ್ಲಿ ಕೆಟ್ಟ ಮಾತುಗಳು ಕೇಳ್ಬೇಕಾಗುತ್ತೆ ಅಂತ ಅವರು ಮದ್ವೆ ಆಗದೆ ಉಳಿದರು. ಆದ್ರೆ ಸತ್ಯಭಾಮೆ ಕೊನೆಗೆ ಅವರೆಲ್ಲರೂ ತನ್ನ ಗಂಡನ ಕೃಷ್ಣನನ್ನೇ ಗಂಡನಾಗಿ ಸ್ವೀಕರಿಸಲಿ ಅಂತ ಹೇಳಿದ್ರಂತೆ. ಯಾರೇ ಕೇಳಿದರೂ ನಾವು ಕೃಷ್ಣನ ಮಡದಿಯರೆಂದು ಉತ್ತರಿಸಲಿ ಎಂದಳು. ಹೀಗಾಗಿ ಕೃಷ್ಣನಿಗೆ ಹದಿನಾರು ಸಾವಿರ ಗೆಳತಿಯರು ಎಂಬ ಮಾತು ಚಾಲ್ತಿಗೆ ಬಂತು. ಹಾಗೆ ಕೃಷ್ಣನಿಗೆ ಹದಿನಾರು ಸಾವಿರ ಹೆಂಡತಿಯರು ಅಂತ ಹೇಳ್ತೇವೆ. ಇನ್ನೊಂದು ಕಥೆಯಲ್ಲಿ ರಾಕ್ಷಸನಾದ ನರಕಾಸುರನು ಭೂಮಿ ತಾಯಿಯ ಮಗ. ಇವನು ಹಲವಾರು ರಾಜ್ಯಗಳನ್ನು ಆಳುತ್ತಿದ್ದನು. ಇವನ ಆಳ್ವಿಕೆಯಲ್ಲಿ ಅಧರ್ಮವೇ ತಾಂಡವವಾಡುತ್ತಿತ್ತು. ಭೂಮಿಯ ಮೇಲೆ ಅಸತ್ಯ ದೌರ್ಜನ್ಯಕ್ಕೆ ಆತ ಸಾಕ್ಷಿಯಾಗಿದ್ದ. ಹಾಗೆ ಭೂಲೋಕ ಮಾತ್ರವಲ್ಲ ಸ್ವರ್ಗಲೋಕಕ್ಕೂ ಅಧಿಪತಿಯಾಗಬೇಕು ಎಂಬ ಆಸೆ ಹೊಂದಿದ್ದ. ಈ ಕಾರಣದಿಂದ ಯುದ್ಧಕ್ಕೆ ಸ್ವರ್ಗದ ಅಧಿಪತಿ ಇಂದ್ರದೇವನನ್ನು ಆಹ್ವಾನಿಸಿದ. ಆದರೆ ಇಂದ್ರನಿಗೆ ಆತನ ಎದುರಿಸಲು ಸಾಧ್ಯವಾಗದೆ ವಿಷ್ಣುವಿನ ಸಹಾಯ ಕೇಳಿದ. ಆಗ ವಿಷ್ಣು ಕೃಷ್ಣನ ಅವತಾರವೆತ್ತಿ ನರಕಾಸುರನ ಸಂಹಾರ ಮಾಡಿದ ಎಂಬ ಕಥೆ ಇದೆ. ಇದನ್ನು ನರಕ ಚತುರ್ದಶಿ ಎಂದು ಕರೆಯಲಾಗಿತ್ತು. ಇದು ಅಧರ್ಮದ ವಿರುದ್ಧ ಧರ್ಮದ ಜಯ ಎಂದು ಹೇಳಲಾಯಿತು. ನಮ್ ತಾಯಿ ಒಂದ್ ಕತೆ ಹೇಳ್ತಾ ಇದ್ರು, ಯಾಕಮ್ಮ ಎಣ್ಣೆ ಹಚ್ಕೊಂಡ್ ಅವತ್ತು ಸ್ನಾನ ಮಾಡ್ತೀವಿ, ಆರ್ತಿ ಬೆಳಕನ್ ನೋಡ್ತೀವಿ ಯಾಕಮ್ಮ ಅಂತ ಕೇಳಿದಾಗ ನಮ್ ತಾಯಿ ಹೇಳ್ತಾ ಇದ್ರು, ದೇವ್ರು ರಾಕ್ಷಸರನ್ನ ಕೊಂದ ದಿನ, ಆ ದಿವಸ ನಾವು ನಾವು ಕೂಡ ಅದನ್ನ ವಿಜಯೋತ್ಸವನ ಆಚರಣೆ ಮಾಡ್ಬೇಕು. ರಾಕ್ಷಸರನ್ನ ಕೊಂದು ಮನೆಗೆ ಬಂದಾಗ ಮೈಯಲ್ಲೆಲ್ಲ ರಕ್ತ ಅಂಟ್ಕೊಂಡಿರುತ್ತೆ. ಆ ರಕ್ತವನ್ನ ಆ, ಎಣ್ಣೆ ಹಚ್ಚಿಕೊಂಡು ಚೆನ್ನಾಗಿ ಬಿಸಿ ಬಿಸಿ ನೀರಿಂದ ಮೈಯೆಲ್ಲ ತೊಳ್ಕೊಂಡು ಹೊಸ ಬಟ್ಟೆ ಹಾಕೊಂಡು ವಿಜಯೋತ್ಸವ ವಿಜಯೋತ್ಸವನ ಆಚರಣೆ ಮಾಡೋದು ಅಂತ ನಮ್ ತಾಯಿ ಹೇಳ್ತಾ ಇದ್ರು. ಆ ಆರ್ತಿ ಬೆಳಕನ್ನ ತಾಯಿ ಮಗನಿಗೆ ತೋರಿಸ್ತಾ ಇದ್ರಂತೆ, ನೀನು ವಿಜಯ ಸಾಧಿಸ್ದೆ ಮಗನೇ ಅಂತ ಹೇಳ್ಕೊಂಡು ಹೆಬ್ಬೆಟ್ಟಿನಿಂದ ತಿಲಕವನ್ನ ಹಾಕಿ ಮನೆ ಒಳಗಡೆ ಕರ್ಕೊಂಡ್ ಬರ್ತಾ ಇದ್ರಂತೆ. ಸೊ ಅದನ್ನ ನಾವು ಪ್ರತಿಯೊಬ್ರು ಭೂಮಿ ಮೇಲೆ ಹುಟ್ಟಿರೋ ಪ್ರತಿಯೊಬ್ಬ ಜೀವಿ ಕೂಡ ಅದನ್ನ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಈ ರೀತಿ ಆಚರಣೆ ಮಾಡ್ತಾರಂತೆ ಅಂತ ನಮ್ ತಾಯಿ ಚಿಕ್ಕವ್ರು ಇರ್ಬೇಕಾದ್ರೆ ನಮ್ ತಾಯಿ ನಮ್ಗೆ ಈ ಕತೆ ಹೇಳ್ತಾ ಇದ್ರು. ಆ ಆಮೇಲೆ ನಾನು ಧನತ್ರಯೋದಶಿ ದಿವಸ ಲಕ್ಷ್ಮೀ ಪೂಜೆಯನ್ನು ಮಾಡಿದ್ದೆ. ಸಿಂಪಲ್ ಆಗಿ ಮಾಡಿದ್ದೆ, ಸರಳವಾಗಿ ನನ್ಗೆ ಯಾವ ತರ ಆಗುತ್ತೆ ನನ್ನ ಅನುಕೂಲ ತಕ್ಕಂತೆ ನಾನ್ ಮಾಡಿದ್ದೆ. ಅದ್ರ ಮುನ್ ನೆಕ್ಸ್ಟ್ ಡೇ ಹೋಗಿರೋದ್ರಿಂದ ನಮ್ಗೆ ಮನೆಯಲ್ಲಿ ಮಾಡಕ್ ಆಗಿರ್ಲಿಲ್ಲ ಅಂತ ಊರಿಂದ ಬಂದ್ಮೇಲೆ ನಾನು ಇಲ್ಲಿ ಮಾಡಿರೋದು. ಊರಲ್ಲೂ ಮಾಡಿದ್ವಿ, ಸಿಂಪಲ್ ಆಗಿ ಮಾಡಿದ್ವಿ. ಬಟ್ ಬೆಂಗಳೂರಲ್ಲೂ ಬಂದ್ಮೇಲೆ ಇಲ್ಲಿ ಮಾಡಿಲ್ಲ ಅನ್ನೋದು ಯಾಕೆ ಅಂತ ಅಂದ್ಬಿಟ್ಟು ಆ ಆ ದಿವಸ ಫ್ರೈಡೆ ನಾವು ಈ ಧನಲಕ್ಷ್ಮಿ ಪೂಜೆಯನ್ನ ಮನೆಯಲ್ಲಿ ಮಾಡಿದ್ವಿ. ಆ ದೀಪಗಳನ್ನೆಲ್ಲ ಅಂಟಿಸ್ಕೊಂಡು, ಆ ಯಾಕೆ ಒಂದ್ಸಲಿ ನಾವು ಮಾಡಿಲ್ಲ ಅನ್ನೋದ್ ಮನ್ಸಲ್ಲಿರುತ್ತೆ. ಸೊ ಅದೇನ ಒಂದ್ಸಲಿ ಮಾಡ್ಬಿಡೋಣ ಅಂತಾನೆ ತುಂಬಾ ಸರಳವಾಗಿ ನನ್ಗೆ ಯಾವ ತರ ಆಗುತ್ತೆ ಆ ತರ ಮಾಡಿದ್ದೀನಿ. ಹ್ಮ್ ಒಂದ್ಸಲಿ ಲೈಟ್ ಆಫ್ ಮಾಡ್ಬಿಟ್ಟು ಫುಲ್ ಕತ್ಲಿನಲ್ಲಿ ಬೆಳಕನ್ನ ನೋಡ್ತಾ ಇದ್ದೀನಿ. ಆ ಕತ್ಲನ್ನ ಓಡಿಸುವಂತಹ ದೀಪಾವಳಿಯ ಬೆಳಕು ಇದು ಎಲ್ಲರ ಮನೆಯಲ್ಲೂ ಬೆಳಗ್ಬೇಕು. ಕಾರ್ತಿಕ ಮಾಸದಂತೂ ನಾವು ದೀಪ ಹಚ್ಚಿಟ್ರೆ ತುಂಬಾ ಒಳ್ಳೇದು. ಮನೆಗೆ ಶ್ರೇ ಶ್ರೇಯಸ್ಸು ಕೂಡ, ಮನೆ ಕೂಡ ಉದ್ಧಾರ ಆಗುತ್ತೆ. ಯಾಕಂದ್ರೆ ಕತ್ತಲನ್ನ ದೂರ ಆ ನಾಶ ಮಾಡುತ್ತೆ, ಕತ್ತಲನ್ನ ದೂರ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಮನೆಯಲ್ಲೂ ನಾವು ಬೆಂಗಳೂರಿಗೆ ಬಂದ್ಮೇಲೂ ಇಲ್ಲಿ ಎಲ್ಲಾ ಮನೆ ಎಲ್ಲಾ ಸಂಪ್ರದಾಯನ ಆಚರಣೆ ಮಾಡ್ತೀವಿ. ಇಂಥ ಹಬ್ಬ ಮಾಡಲ್ಲ ಅಂತ ಯಾವ್ದು ಇಲ್ಲ. ಹಬ್ಬದ ದಿವ್ಸ ನಾವು ಊರಲ್ಲಿದ್ರು ಅದನ್ನ ನೆಕ್ಸ್ಟ್ ಡೇ ಅಥವಾ ಊರಿಗೆ ಹೋಗೋ ಮೊದ್ಲೇನೆ ಇಲ್ಲೂ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಇಲ್ಲೂನು ಹಣತೆ ಎಲ್ಲ ಹಚ್ಚಿಟ್ಟು ಆ ಆ ದಿವ್ಸ ಕಾರ್ತಿಕ ಮಾಸ ಹೆಂಗಿದ್ರುನು ಬಾಗ್ಲತ್ರ ಹಣತೆ ಎಲ್ಲ ಹಚ್ಚಿಡ್ಬೇಕು, ಅದ್ರ ರೂಢಿಕೆ ಇದೆ. ಸೊ ಆ ತರ ಹಣತೆ ಎಲ್ಲ ಹಚ್ಚಿಟ್ಬಿಟ್ಟು ಇಲ್ಲೂ ಪಟಾಕಿ ಹೊಡೆದು ನಾವು ಸೆಲೆಬ್ರೇಟ್ ಮಾಡಿದ್ವಿ. ಆ ಊರಿಂದ ಬಂದ್ಮೇಲೆ. ಆ ಊರಲ್ಲಿರುವಾಗ ತುಂಬಾ ಚೆನ್ನಾಗಿತ್ತು. ಅಲ್ಲೂ ಪಟಾಕಿ ಎಲ್ಲ ಹೊಡೆದು ಎಂಜಾಯ್ ಮಾಡಿದ್ವಿ. ಅಲ್ಲೂ ನಮ್ಮವರೇ ಎಲ್ಲಾರು ಇರೋದ್ರಿಂದ ಸೊ ನಮ್ಗೆ ಒಂಥರ ಜನ್ಮಭೂಮಿ ಅನ್ನೋ ಒಂದು ಫೀಲಿಂಗ್. ಅದು ಅದು ಎಲ್ಲೋದ್ರುನು ಅದು ಎಳಿತಾ ಇರುತ್ತೆ ನಮ್ಗೆ ಸೆಳೆತ, ಜನ್ಮಭೂಮಿ ಸೆಳೆತ. ಅಲ್ಲಿರುವಾಗ್ಲೂ ಮಾಡಿದ್ವಿ. ಅಲ್ಲಿಂದ ಬೆಂಗಳೂರಿಗೆ ಬಂದ್ಮೇಲೂ ನಾವು ಸಿಂಪಲ್ ಆಗಿ ಪೂಜೆ ಮಾಡಿದ್ವಿ, ಈ ತರ ಪೂಜೆ ಮಾಡಿದ್ವಿ. ಸೊ ಊರಲ್ಲಿ ಇರ್ಬೇಕಾದ್ರೆ ಅದ್ರ ಹಬ್ಬ ಎಲ್ಲ ಮುಗಿದ್ಮೇಲೆ ಮತ್ತೆ ವಾಪಸ್ ಬೆಂಗಳೂರು ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ತಾಪತ್ರಯ ಆಗೋಯ್ತು. ಮಳೆ ಮಳೆಯಿಂದಂತೂ ನಮ್ಗೆ ಬರಕ್ಕೆ ಆಗಿರ್ಲಿಲ್ಲ, ಟಿಕೆಟು ಸಿಕ್ಕಿರ್ಲಿಲ್ಲ, ಯಾವ ಬಸ್ಸು ನಮ್ಗೆ ಖಾಲಿ ಇರ್ಲಿಲ್ಲ, ಯಾವ ಒಂದು ಸೀಟು ಸಿಕ್ಕಿರ್ಲಿಲ್ಲ.
ಊರಿಂದ ಬೆಂಗಳೂರಿಗೆ ಹೋಗ್ತಿದ್ದೀವಿ.
ಸೊ ನೋಡೋಣ ಒಂದ್ಸಲಿ ಗೌರ್ಮೆಂಟ್ ಬಸ್ಸಲ್ಲಿ ಸಿಟ್ಟಿಂಗ್ ಅಲ್ಲಿ ಹೋಗಿ ಒಂದು ಎಕ್ಸ್ಪೀರಿಯನ್ಸ್ ಪಡ್ಕೊಳ್ಳೋಣ ಅಂತ ನಾವು ಗೌರ್ಮೆಂಟ್ ಬಸ್ಸಿಗೆ ಹೋದ್ವಿ.
ಕುಂದಾಪುರದಿಂದ ಬೆಂಗಳೂರಿಗೆ ಹೋಗ್ತಿದ್ದೀವಿ. ಹಾ.
ಹಾ, ಜೋರಾಗಿ ಹೇಳ್ಬೇಕು.
ಜೋರಾಗಿ ಹೇಳ್ಬೇಕು.
ನಿನ್ನ ಹತ್ರ ಹೇಳ್ತಾ ಇದ್ದೀನಿ, ಜೋರಾಗಿ ಹೇಳ್ಬೇಕು ಅಂತ.
ನಾವು ಊರಲ್ಲಿ ತುಂಬಾ ಶೇರಟ್ ಮಾಡಿದ್ವಿ, ಆದ್ರೆ ಇವತ್ತು ಬಂದ್ವಿ.
ಇವಾಗ ನೀವ್ ಹೇಳಿ, ನಾನು ಆಯ್ತಾ?
ಆದ್ರೆ ಇವಾಗ ಎದ್ದೇಳ್ಬೇಕು ಬೇಗ, ಮಾಮಿ ಮಾಡ್ಬೇಕು, ಸ್ನಾನ ಮಾಡ್ಬೇಕು, ಸ್ಕೂಲಿಗೆ ರಜೆ ಇವತ್ತು, ಮಾಮಿ ಮನೆಗೆ ಹೋಗ್ಬೇಕು. ಅದಕ್ಕೆ ಇ- ಇಲ್ಲಿಂದ ಸ್ಕೂಲಿಗೆ ಹೋಗೋದು ಮಾಮಿ ಅಂತ ಮಾಮಿ ಮನೆ ಅಂತ.
ಈಗ ಬೆಂಗಳೂರಿಗೆ ವಾಪಸ್ ಬರ್ಬೇಕು ಅಂದ್ರೆ ಸಖತ್ ಪ್ರಾಬ್ಲಮ್ ಆಯ್ತು ನಮ್ಗೆ, ದೊಡ್ಡ ತಾಪತ್ರಯನೇ ಆಯ್ತು. ಮಳೆನಲ್ಲಿ ಸಿಕ್ಕಾಕೊಂಡ್ವಿ. ಸೊ ವಾಪಸ್ ಮನೆಗೆ ರಿಟರ್ನ್ ಹೊರಟೋಗ್ಬಿಡೋಣ, ನಾಳೆ ನೋಡ್ಕೊಳ್ಳೋಣ ಅಂತ ಅನ್ಕೊಂಡ್ ತುಂಬಾ ಸಲ ಮನ್ಸ್ ಮಾಡಿದ್ವಿ. ಬಟ್ ಏನೋ ಬಂದ್ಬಿಟ್ಟಿದೀವಲ್ಲ ಲಗೇಜ್ ತಗೊಂಡು, ಇನ್ನೇನಕ್ ವಾಪಸ್ ಹೋಗೋದು ಅಂತ ಅನ್ಬಿಟ್ಟು ಆಮೇಲೆ ಬಸ್ ಸ್ಟ್ಯಾಂಡ್ ಬಂದ್ವಿ. ಯಾವ ಬಸ್ಸಲ್ಲೂ ಟಿಕೆಟ್ ಸಿಗ್ಲಿಲ್ಲ ನಮ್ಗೆ. ಹೋಗ್ಲೇಬೇಕಾಗಿರೋ ಅನಿವಾರ್ಯ ಇದ್ದಿರೋದ್ರಿಂದ ನಾವು ಆ, ಈ ಗೌರ್ಮೆಂಟ್ ಬಸ್ಸಲ್ಲಿ ಬಂದು ಸಿಟ್ಟಿಂಗ್ ಸೀಟ್ ಮಾಡ್ಕೊಂಡ್ವಿ. ಸೊ ಬೆಳಗ್ಗೆ ಕೆಲಸ ಆಫೀಸ್ಗೆ ಹೋಗ್ಬೇಕಾಗಿರೋದ್ರಿಂದ ನಾವು ಅರ್ಜೆಂಟಲ್ಲಿ ಸೀಟ್ ಮಾಡ್ಕೊಂಡ್ವಿ. ನಮ್ಗೆ ಟ್ರೈನು ಸಿಕ್.